ನಮಸ್ಕಾರ ಸ್ನೇಹಿತರೆ, ಬನ್ನಿ ನಾವು ಈ ದಿವಸ ಮದ್ದೂರಿನ ವರದ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿಯ ವಿಷಯವನ್ನು ತಿಳಿದುಕೊಳ್ಳೋಣ.
ರಾಜ ವಿಷ್ಣುವರ್ಧನ ಮಹಾರಾಜ ತನ್ನ ತಾಯಿಗಾಗಿ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ರಾಜನ ತಾಯಿಯವರಿಗೆ ಎರಡು ನೇತ್ರಗಳು ಕಾಣಿಸ್ತಿರಲಿಲ್ವಂತೆ. ಗುರು ರಾಮಾನುಜಾಚಾರ್ಯರು ಕನಸಿನಲ್ಲಿ ಒಂದು ಹೇಳ್ತಾರಂತೆ, ತಮಿಳುನಾಡು ಕಂಚಿಗೆ ಹೋಗಿ ವಿಷ್ಣು ಸ್ವರೂಪಿ ವರದರಾಜ ದೇವರ ದರ್ಶನ ಮಾಡಿದ್ರೆ ಎರಡು ನೇತ್ರ ಬರುತ್ತೆ ಅಂತ. 1000 ವರ್ಷಗಳ ಹಿಂದೆ ಬಸ್ಸು, ಕಾರು, ವಾಹನ, ರಸ್ತೆ ಏನೂ ಇರಲಿಲ್ಲ. ಈ ಊರು ಅನ್ನೋದು ಎಲ್ಲಿ? ತಮಿಳುನಾಡು ಕಂಚಿ ಅನ್ನೋದಲ್ಲಿ ತುಂಬ ದೂರ ಇತ್ತು. ಅದಕ್ಕೆ ರಾಜ ವಯಸ್ಸಾದ ತಾಯಿನ ಇಲ್ಲಿಂದ ಹಿಡಿದು ಕಂಚಿವರೆಗೂ ಕರ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಂತ ಕಂಚಿಯಿಂದಲೇ ಶಿಲ್ಪಿಗಳನ್ನ ಕರೆಸಿ ಕಂಚಿಯಲ್ಲಿರುವಂಗೆ ಹೈಟಲ್ಲಿ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿಸಿ 48 ಡೇಸ್ ಪೂಜೆ ಮಾಡ್ತಾರಂತೆ. ಲಾಸ್ಟ್ ಡೇ ತಾಯಿನ ಕರ್ಕೊಂಬಂದು ದೇವ್ರ ಮುಂದೆ ನಿಲ್ಲಿಸಿದಾಗ ಸ್ವಾಮಿಗೆ ಮಹಾಮಂಗಳಾರತಿ ಆಗ್ತಿತ್ತಂತೆ. ಆ ದೀಪದ ಬೆಳಕಿನಲ್ಲಿ ಕಣ್ಣು ಬರ್ತಂತೆ. ನೇತ್ರ ಕೊಟ್ಟ ದೇವರು netranarayana ಅಂತ ಪ್ರಸಿದ್ಧಿ. ಇಲ್ಲಿ ದರ್ಶನ ಮಾಡಿದ್ರೆ ತಮಿಳುನಾಡು ಕಂಚಿಗೆ ಹೋಗಿ ದರ್ಶನ ಮಾಡಿದಷ್ಟು ಪುಣ್ಯ ಅಂತ ವಿಶೇಷ.
ಧನ್ಯವಾದ.